Hello everyone, welcome back to my channel Prakruthi Madesh vlogs. Friends, ಇವತ್ತು ನಾನು ಒಂದೆರಡು ಸ್ಯಾರೀಸ್ನ ಪರ್ಚೇಸ್ ಮಾಡೋದಿತ್ತು. ಅದಕ್ಕೋಸ್ಕರ ನಾನಿವತ್ತು ಮೈಸೂರಿನಲ್ಲಿರೋ ಯುವರಾಜ ಸಿಲ್ಕ್ ಹೌಸ್ಗೆ ಹೋಗ್ತಾ ಇದ್ದೆ. ಹೇಗಿದ್ರೂ ಹೋಗ್ತಿದ್ದೀನಲ್ವ, ಹೇಗಿದೆ ಕಲೆಕ್ಷನ್ ಅಂತ ಹೇಳಿ ನಿಮ್ಗಳ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ, ಕೆಲವೊಬ್ಬರಿಗೆ ಯೂಸ್ ಆಗುತ್ತೆ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗಂತೂ ಇಲ್ಲಿ ಆಷಾಢ ಸೇಲ್ ನಡೀತಾ ಇದೆ. ಇಲ್ಲಿ ನಿಮಗೆ ಸ್ಯಾರೀಸ್ ಮಾತ್ರ ಅಲ್ಲ, ಸ್ಯಾರೀಸ್ ಇರ್ಬೋದು, ಡ್ರೆಸ್ ಇರ್ಬೋದು, ವೆಸ್ಟರ್ನ್ ವೇರ್ ಇರ್ಬೋದು, ಜೀನ್ಸ್ ಟಾಪ್ಸ್, ನೈಟೀಸ್ ಇರ್ಬೋದು, ಮತ್ತು ಡ್ರೆಸ್ ಮೆಟೀರಿಯಲ್ ಇರ್ಬೋದು, ಪ್ರತಿಯೊಂದು ಕಿಡ್ಸ್ ವೇರಿಂದ ಹಿಡಿದು ಪ್ರತಿಯೊಂದು ಇಲ್ಲಿ ಒಂದು ಕಡೆಯೇ ಸಿಗುತ್ತೆ ನಿಮಗೆ ಮೈಸೂರಿನಲ್ಲಿ. ಕಲೆಕ್ಷನ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೂ ಕೂಡ. ಕಲೆಕ್ಷನ್ಸ್ ವೈಸು ಕೂಡ ನನಗಿಷ್ಟ ಆಯಿತು, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಇವಳು ವೇರ್ ಮಾಡಿದ್ದಾಳೆ ಸ್ಯಾರಿ. ನೋಡಿ, ಇದು 850 ರುಪೀಸ್ ಏನೋ ಸ್ಯಾರಿ ಅಷ್ಟೇ ಇದು. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಹೇಳಿ ನೋಡ್ತಾ ಇದ್ಲು. ಇದು ಬಂದು ಕಾಪರ್ ಜರಿ ಬರುತ್ತೆ ಸ್ಯಾರಿ ಪೂರ್ತಿ. ಈಗ ಕಾಪರ್ ಮತ್ತು ಸಿಲ್ವರ್ ಜರಿ ಅಂತಂದರೆ ಈಗ ಸ್ವಲ್ಪ ಟ್ರೆಂಡಿಂಗಲ್ಲಿದೆ ಅಲ್ವಾ, ಆದ್ದರಿಂದ ಅವಳು ಸುಮ್ಮನೆ ಹಾಗೆ ಹಾಕ್ಕೊಂಡು ವೇರ್ ಮಾಡ್ತಾಯಿದ್ಲು ಹೇಗಿದೆ ಅಂತ ಹೇಳಿ. ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಕೂಡ ಅಷ್ಟೇ ಸಾಫ್ಟ್ ಸಿಲ್ಕಲ್ಲಿ ಬರುತ್ತೆ ಇದು ಸ್ಯಾರಿ. ಇದು ಕೂಡ ಅಷ್ಟೇ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಲ್ವಾ ಅಂತ ಹೇಳಿ ವೇರ್ ಮಾಡಿ ನೋಡ್ತಾ ಇದ್ಲು. ಇದು ಅಷ್ಟೇ ಜಸ್ಟ್ 1000 ರುಪೀಸ್ ಅಷ್ಟೇ ಅನಿಸುತ್ತೆ ಇದು ಸ್ಯಾರಿ. ಈಗಂತೂ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ, ಲಕ್ಷ್ಮಿಗೆ ಸ್ಯಾರಿ ಉಡಿಸ್ಬೇಕು ಅನ್ನೋರು ಕೂಡ ಬರ್ಬೋದು. ಈ ಥರ ಸ್ಯಾರೀಸ್ನ ತೊಗೊಂಡಾಗ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ಲಕ್ಷ್ಮಿಗೆ. ಲಕ್ಷ್ಮಿಗೆ ಯಾವಾಗಲೂ ಬಾರ್ಡರ್ ಇರೋ ಸೀರೆ ಮತ್ತು ಈ ರೆಡ್, ಗ್ರೀನು ಈ ಥರ ಕಲರಲ್ಲಿ ತೊಗೊಂಡಾಗ ಇನ್ನೂ ತುಂಬ ಚೆನ್ನಾಗಿ ಎದ್ದು ಕಾಣುತ್ತೆ. ಯಾರು ವರಮಹಾಲಕ್ಷ್ಮಿಗೆ ಸ್ಯಾರೀಸ್ನ ಪರ್ಚೇಸ್ ಮಾಡಬೇಕು ಅನ್ನೋರು ಒಂದು ಸತಿ ಇಲ್ಲಿಗೆ ವಿಸಿಟ್ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಹಾಗೆ ನಾನು ಕೂಡ ನೋಡ್ತಾ ಇದ್ದೆ ಯಾವ ಸ್ಯಾರಿ ಚೆನ್ನಾಗಿದೆ ಏನು ಅಂತ ಹೇಳಿ. ಅದರಲ್ಲಿ ಕೆಲವೊಂದೊಂದು ಎರಡು ಸ್ಯಾರೀಸ್, ಮೂರು ಸ್ಯಾರಿ ಇಷ್ಟ ಆಯಿತು ನನಗೆ. ಆಮೇಲೆ ಈ ಕಲರ್ ನೋಡಿ, ಇದು ಒಂದು ಈರುಳ್ಳಿ ಸಿಪ್ಪೆ ಕಲರ್ ಅಂತ ಹೇಳ್ತಾರೆ. ಬಟ್ ಇದು ಏನಾಯಿತು ಅಂತಂದರೆ ರನ್ನಿಂಗ್ ಬ್ಲೌಸ್ ಬಂತು. ಅಟ್ಲೀಸ್ಟ್ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದ್ದಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅನ್ನೋದು ನನ್ನ ಒಪಿನಿಯನ್ನು. ಅದಾದಮೇಲೆ ಇಲ್ಲಿ ನಿಮಗೆ ವೆಡ್ಡಿಂಗ್ ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ನಿಮಗೆ ವೆಡ್ಡಿಂಗ್ ಕಲೆಕ್ಷನ್ಸ್ ಬಂದು 1,500-2,000 ರೂಪಾಯಿಂದನೂ ಕೂಡ ಸ್ಟಾರ್ಟ್ ಆಗುತ್ತೆ ನಿಮಗೆ ಇಲ್ಲಿ. ಇದು ಬಂದು ಟಿಶ್ಯೂ ಬನಾರಸ್ ಅಂತ ಹೇಳಿ ಈಗಂತೂ ಎಲ್ರಿಗೂ ಗೊತ್ತೇ ಇರುತ್ತೆ ಈ ಸ್ಯಾರಿ. ಇದಂತೂ ತುಂಬ ಮೂವಿಂಗಲ್ಲಿದೆ, ಯಾಕಂದರೆ ವೇರಿಂಗಲ್ಲಿ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಈ ಸ್ಯಾರಿ. ಅದಕ್ಕೋಸ್ಕರ ಇದು ಕೂಡ ಅಷ್ಟೇ ಕಲರ್ ಚೆನ್ನಾಗಿದೆ ಅಲ್ವಾ ಹೇಳಿ ಅಂತ ಹೇಳಿ ನಾನು ನೋಡ್ತಾ ಇದ್ದೆ ಹೇಗಿದೆ ಅಂತ ಹೇಳಿ. ಇದ್ರ ಪ್ರೈಸ್ ಬಂದು ನಿಮಗೆ 2090 ರೂಪಾಯಿ ಬೀಳುತ್ತೆ. ನಾನು ಆದಷ್ಟು ಇಲ್ಲಿ ಎಲ್ಲ ಸೀರೆಗಳನ್ನ ಪ್ರೈಸ್ಗಳನ್ನ ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಸೀರೆಗೂ ತೋರಿಸಿದ್ದೀನಿ ಅಂತ ಅನ್ಕೊತಾ ಇದ್ದೀನಿ. ಯಾಕಂದರೆ ಈ ವಿಡಿಯೋ ನೋಡೋರಿಗೆ ಒಂದು ಐಡಿಯಾ ಬರುತ್ತೆ ಹೇಗೆ ಸ್ಯಾರೀಸ್ ಎಷ್ಟಿದೆ ಅಂತ ಹೇಳಿ. ಯಾಕಂದರೆ ನೆಕ್ಸ್ಟ್ ಹೋಗಿ ಪರ್ಚೇಸ್ ಮಾಡಬೇಕು ಅಂದ್ರೂ ಕೂಡ ಅವ್ರಿಗೂ ಕೂಡ ಯೂಸ್ ಆಗುತ್ತೆ ಅಲ್ವಾ. ಆದ್ದರಿಂದ ಆದಷ್ಟು ನಾನು ಎಲ್ಲದಕ್ಕೂ ರೇಟ್ನ ಹೇಳ್ತಾ ತೋರಿಸ್ತಾ ಹೋಗ್ತೀನಿ ನಾನು. ವಿಡಿಯೋನ ಎಂಡ್ ತನಕ ನೋಡಿ, ವಿಡಿಯೋ ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಸ್ಯಾರೀಸು. ಇಲ್ಲಿ ಸಾಫ್ಟ್ ಸಿಲ್ಕ್ ಇರ್ಬೋದು, ಬನಾರಸಿ ಇರ್ಬೋದು, ಈ ಟಿಶ್ಯೂ ಸಿಲ್ಕ್ ಇರ್ಬೋದು, ಪ್ರತಿಯೊಂದು ಸೀರೆಗಳು ಇದೆ. ಇದು ಅಷ್ಟೇ ನೋಡಿ, ನಾನು ಈಗ ತೋರಿಸ್ತಾ ಇರೋ ಸೀರೆನೂ ಅಷ್ಟೇ 2090 ರುಪೀಸ್ ಬೀಳುತ್ತೆ ಸ್ಯಾರಿ. ಇದ್ರ ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡಾಗಿದೆ ಅಂತ ಹೇಳಿ. ಇದು ಬ್ಲೌಸಸ್ಸು ಅಷ್ಟೇ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಬ್ಲೌಸ್ ಹಾಕಿದ್ರೆ ನಿಮಗೆ ಸ್ಯಾರಿನೂ ಎದ್ದು ಕಾಣುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ತುಂಬ ಎಲ್ರಿಗೂ ಇಷ್ಟ ಆಗುವಂಥದ್ದು, ಯಾರು ತಾನೇ ಇಷ್ಟ ಆಗಲ್ಲ ಅಲ್ವಾ, ಈ pure Mysore crepe silk, silks mark certified ಕೂಡ ಇದೆ, ಸಿಲ್ಕ್ ಮಾರ್ಕ್ ಕೂಡ ಇದು ಕೊಡ್ತಾರೆ ನಿಮಗೆ. ಅದರಲ್ಲೂ ಈ ಕಲರ್ ಅಂತೂ ತುಂಬ ಚೆನ್ನಾಗಿದೆ, ರಾಣಿ ಪಿಂಕ್ಗೆ ಬಾಟಲ್ ಗ್ರೀನ್ ಕಾಂಬಿನೇಷನು ಸಖತ್ ಇಷ್ಟ ಆಯಿತು ನನಗಂತೂ. ಹೋಗ್ತಿದ್ದ ಹಾಗೇ ಫಸ್ಟ್ ಇಷ್ಟ ಆಗಿದ್ದು ಇದೇ ಸೀರೆ. ನನಗೆ ಈ ಗ್ರೀನ್ ಕಲರ್ ಅದರಲ್ಲೂ ಬಾಟಲ್ ಗ್ರೀನ್ ಅಂತಂದರೆ ಇತ್ತೀಚೆಗೆ ಯಾಕೋ ನನಗೆ ತುಂಬ ಇಷ್ಟ ಆಗ್ತಿದೆ. ಆ ಬಾಟಲ್ ಗ್ರೀನ್ ಇರೋದಕ್ಕೋ ಏನಕ್ಕೋ ಈ ಸ್ಯಾರಿ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಇದರಲ್ಲೂ ಅಷ್ಟೇ, ಇದರಲ್ಲಿ ನೆಕ್ಸ್ಟ್ ತೋರಿಸ್ತೀನಿ ನೋಡಿ, ಗ್ರೀನ್ಗೆ ಪಿಂಕ್ ಕಾಂಬಿನೇಷನು, ಅದು ಕೂಡ ಚೆನ್ನಾಗಿದೆ. ಈಗ ಇದ್ರ ಪ್ರೈಸ್ ಬಂದು 8000 ರುಪೀಸು ಈ ಸ್ಯಾರಿ ಪ್ರೈಸ್ ಬಂದು. ಇಲ್ಲಿ ನಿಮಗೆ 4000 ರೂಪಾಯಿ, 5000 ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ ಕ್ರೇಪ್ ಸಿಲ್ಕ್ಸ್ ಬಂದು. 5000 ರೂಪಾಯಿಂದ ನಿಮಗೆ 12,000 ರೂಪಾಯಿ ತನಕನೂ ಇದೆ ಕ್ರೇಪ್ ಸಿಲ್ಕ್ಸು. ಅದಕ್ಕೋಸ್ಕರ ನೀವು ಒಂದು ಸತಿ ಶಾಪ್ನ ವಿಸಿಟ್ ಮಾಡಿದ್ರೆ ಇದರಲ್ಲಿ ಇನ್ನೂ ಕಲೆಕ್ಷನ್ಸ್ಗಳು ಎಲ್ಲ ತುಂಬ ಜಾಸ್ತಿ ಸಿಗುತ್ತೆ. ನೋಡಿ, ಈ ಸ್ಯಾರಿನ ನಿಮಗೆ ಪೂರ್ತಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. Bottle green blouse piece, plain blouse piece ಬರುತ್ತೆ. ಇನ್ನು ಪಲ್ಲು ಫುಲ್ಲು ಸ್ಯಾರಿ ಚೆಕ್ಸ್ ಇದೆ. ಇದು ಸಿಂಗಲ್ ಲೇಯರ್ ಚೆಕ್ಸು. ನಾನು ನೆಕ್ಸ್ಟು ತೋರಿಸೋಕೆ ಹೋಗ್ತಾ ಇರೋದು ಗ್ರೀನಲ್ಲಿ, ಅದು ಸ್ವಲ್ಪ ದೊಡ್ಡ ಚೆಕ್ಸ್ ಬರುತ್ತೆ, ಅಷ್ಟೇ ಡಿಫ್ರೆನ್ಸು. ಹಾಗೆಯೇ ಇದರಲ್ಲಿ ಒಂದಷ್ಟು ಕಲರ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಏನಾದರೂ ಕಲರ್ಸು ಮತ್ತು ಪ್ಯಾಟರ್ನ್ ಏನಾದರೂ ಇಷ್ಟ ಆಯಿತು ಅಂತಂದರೆ ಹೋಗಿ ನೀವು ಬೈ ಕೂಡ ಮಾಡ್ಬೋದು. ಯಾರು ಹೋಗಿ ಬೈ ಮಾಡಬೇಕು ಅಂತಿದ್ದೀರೋ ಅವ್ರುಗಳಿಗೆ ಯೂಸ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾವ್ಯಾವ ಕಲರ್ ಇದೆ ನೋಡೋಣ ಬನ್ನಿ. ಇದು ಬಂದು ಮಸ್ಟರ್ಡ್ ಎಲ್ಲೋಗೆ ಬ್ಲ್ಯಾಕ್ ಕಾಂಬಿನೇಷನು ತುಂಬ ಚೆನ್ನಾಗಿದೆ. ಇದು ಪ್ರೈಸ್ ಬಂದು 10,000 ರುಪೀಸು. ಮತ್ತು ಇದು 3 ಕಲರ್ಸ್ದು ಈಗಂತೂ ತುಂಬ ಟ್ರೆಂಡಿಂಗಲ್ಲಿದೆ. ಆ ನಮ್ರತಾ ಸ್ಯಾರಿ ಅಂತಲೇ ಹೇಳ್ಬೋದು, ಆ ಥರ ಹೆಸರು ಬಂದ್ಬಿಟ್ಟಿದೆ ಇದಕ್ಕೆ. ನೋಡಿ, ನಿಮಗೆ ಬಾರ್ಡರ್ ಕೂಡ ಅಷ್ಟೇ, ಪ್ರತಿಯೊಂದು ಬಾರ್ಡರು ಕೂಡ ಚೇಂಜಸ್ ಇದೆ, ನೀವು ಅದನ್ನು ಅಬ್ಸರ್ವ್ ಮಾಡಿ. ಇದು ಕೂಡ ಅಷ್ಟೇ 8000 ರುಪೀಸು. ಬಾರ್ಡರ್ ನೋಡಿ ಎಷ್ಟು ಅಗಲ ಬಂದಿದೆ ಅಂತ ಹೇಳಿ. ನೀವು ಹಾಗೆ ನೋಡ್ತಾ ಹೋದರೆ ಒಂದೊಂದು ಒಂದೊಂದು ಬಾರ್ಡರ್ನ ತೋರಿಸಿದ್ದೀನಿ, ಮತ್ತು ಒಂದೊಂದು ಒಂದೊಂದು ಪ್ಯಾಟರ್ನ ತೋರಿಸಿದ್ದೀನಿ. ನೋಡಿ, ಈ ಸ್ಯಾರಿ ನನಗೆ ಇನ್ನೊಂದು ಸ್ಯಾರಿ ತುಂಬ ಇಷ್ಟ ಆಗಿದ್ದು, ನಾನು ಆಗಲೇ ಹೇಳಿದೆ ನೋಡಿ ನಮ್ರತಾ ಸ್ಯಾರಿ ಅಂತ ಹೇಳಿ. ಇದಕ್ಕೆ ಹೇಳ್ತಾರೆ ಇತ್ತೀಚೆಗೆ ನಮ್ರತಾ ಸ್ಯಾರಿ ಅಂತಲೇ ಹೇಳೋದು ಜಾಸ್ತಿ ಈ ಸ್ಯಾರಿಗೆ.
ಇದರಲ್ಲೂ ಅಷ್ಟೇ ನಿಮಗೆ ಕಲರ್ಸ್ಗಳು ನೋಡಿ ಎಷ್ಟು ಕಲರ್ಸ್ಗಳು ಅವೈಲಬಲ್ ಇದೆ ಅಂತ. ನಿಮಗೆ ಒಂದು ಸ್ಯಾರಿನ ಓಪನ್ ಮಾಡಿ ತೋರಿಸ್ತಿದ್ದಾರೆ ನೋಡಿ. ಸೆರಗು ಬರುತ್ತೆ, ಬ್ಲೌಸ್ ಪೀಸು, ಫುಲ್ ಬಾಡಿ ಇದೇ ಥರ ಬರುತ್ತೆ ಸ್ಯಾರಿ. ಬ್ಲೌಸ್ ಪೀಸು ಅಷ್ಟೇ ನಿಮಗೆ ಕಾಂಟ್ರಾಸ್ಟ್ ಅದು ಮೆಜೆಂತಾ ಕಲರ್ ಬಂದಿರೋದ್ರಿಂದ ವೈನ್ ಕಲರ್ ಥರ ಚೆನ್ನಾಗಿ ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನನಗೆ ಇನ್ನೊಂದು ಏನಪ್ಪ ಇಷ್ಟ ಆಗಿದ್ದು ಅಂತಂದರೆ, ಈ ಶಾಪ್ನಲ್ಲಿ ಸ್ಯಾರಿನ ತೋರಿಸ್ಬೇಕಾದ್ರೆ ಇವರು ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಲ್ಲಪ್ಪ. ನಗ್ನಗ್ತಾ ನೀವು ಎಷ್ಟಾದರೂ ನೋಡಿ ಅಂತ ತೋರಿಸ್ತಾರೆ. ಕೆಲವು ಕಡೆ ನಿಜವಾಗ್ಲೂ ಹೇಳಬೇಕಂದ್ರೆ ಸ್ಯಾರಿನ ತೋರಿಸೋದೇ ಇಲ್ಲ. ನಾವು ಹೆಣ್ಮಕ್ಳು ಗೊತ್ತಲ್ಲ, ನಾವು ಒಂದು 10ರಿಂದ 15 ಸೀರೆ ನೋಡಿ ಆಮೇಲೆ ಒಂದು ಸೀರೆನ ಸೆಲೆಕ್ಟ್ ಮಾಡೋದೇ ಹೆಚ್ಚು. ಬಟ್ ಇವ್ರುಗಳಲ್ಲಿ ಏನಪ್ಪ ಅಂತಂತಂದರೆ ತುಂಬ ಚೆನ್ನಾಗಿ ತೋರಿಸ್ತಾರೆ ಸ್ಯಾರಿನ. ಕೆಲವು ಕಡೆ ಸ್ಯಾರಿನ ತೋರಿಸೋದಿಲ್ಲ, ಅಯ್ಯೋ ಇವರೇನಪ್ಪ ಇಷ್ಟೊಂದು ನೋಡ್ತಿದ್ದಾರೆ ಅಂತ ಅನ್ಕೊತಾರೆ. ಬಟ್ ಇಲ್ಲಿ ಆ ಥರ ಇಲ್ಲ, ತುಂಬ ಚೆನ್ನಾಗಿ ತೋರಿಸಿದ್ರು. ಇದು ನೋಡಿ ಆಫ್ ಆ್ಯಂಡ್ ಆಫು ಮೈಸೂರು ಸಿಲ್ಕಲ್ಲೇ ಇದು ಈಗ ಹೊಸ್ದಾಗಿ ಬಂದಿದೆ. ಇದು ಕೂಡ ಅಷ್ಟೇ, ಕೆಳಗಡೆ ಚೆಕ್ಸ್ ಬರುತ್ತೆ, ಮೇಲ್ಗಡೆ ಪ್ಲೈನ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಿ. ನೆಕ್ಸ್ಟ್ ನಾನಿಲ್ಲಿ ನಿಮಗೆ ತೋರ್ಸೋಕೆ ಹೋಗ್ತಾ ಇರೋದು ಇದು ಕೂಡ ಅಷ್ಟೇ ವೆಡ್ಡಿಂಗ್ ಕಲೆಕ್ಷನ್ಸಲ್ಲೇ ಕಾಂಜೀವರಂ ಸ್ಯಾರೀಸು. ಇದು ಸ್ಟಾರ್ಟಿಂಗ್ ಪ್ರೈಸ್ ಬಂದು 4ರಿಂದ ಸ್ಟಾರ್ಟ್ ಆಗುತ್ತೆ. 4000ರಿಂದ ನಿಮಗೆ ಇಲ್ಲಿ ರೇಂಜ್ ಒಂದು ರೇಟ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನಿಮಗೆ ಅಲ್ಲಿ ಎಷ್ಟು ಬೇಕೋ ಇದು ನೋಡಿ, ನಾನು ನಿಮಗೆ ತೋರಿಸ್ತಾ ಇರೋದು 6000 ರುಪೀಸು. ಈ ಸ್ಯಾರಿ ತುಂಬ, ಈ ಕಲರ್ ತುಂಬ ಟ್ರೆಂಡಿಂಗಲ್ಲಿದೆ ಈಗ, ಪರ್ಪಲ್ ಕಲರು. ನೀವು ಯಾವುದ್ರಲ್ಲೇ ನೋಡಿದ್ರು ಪರ್ಪಲ್ ಕಲರ್ ಚೆನ್ನಾಗಿದೆ ಅಲ್ವಪ್ಪ ಅಂತ ಅನಿಸುತ್ತೆ. ಈಗಂತೂ 800 ರುಪೀಸ್ ಸ್ಯಾರಿಯಿಂದ ನಿಮಗೆ 8000 ರುಪೀಸ್ ತನಕ ಹೋದ್ರೂ ಇತ್ತೀಚೆಗೆ ತುಂಬ ಮೂವಿಂಗಲ್ಲಿರೋ ಕಲರ್ ಇದು. ಬೇಕಿದ್ದರೆ ಆ ಸ್ಯಾರಿನ ಓಪನ್ ಮಾಡು ಕೂಡ ನಿಮಗೆ ತೋರಿಸ್ತೀನಿ ನೋಡಿ, ಪೂರ್ತಿ ಸೀರೆ ಹೇಗಿದೆ ಅಂತ ಹೇಳಿ. ಇದ್ರ ಬಾರ್ಡರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ಅದು. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ ಇದಕ್ಕೂ ಕೂಡ. ನಾನು ಈಗ ಲಾಸ್ಟ್ ಟೈಮ್ ತೊಗೊಂಡಾಗ ನಾನು ಸಾಫ್ಟ್ ಸಿಲ್ಕಲ್ಲಿ ತೊಗೊಂಡಿದ್ದೆ, ಅದು ಕೂಡ ಅಷ್ಟೇ ಬೇರೆ ಬ್ಲೌಸ್, ಕಾಂಟ್ರಾಸ್ಟ್ ಬ್ಲೌಸ್ ಬಂದಿತ್ತು. ಇನ್ನೊಂದು ಸತಿ ನೋಡೋಕೆ ಹೋಗಿದ್ದೆ, ಬಟ್ ಅವಾಗ ರನ್ನಿಂಗ್ ಬ್ಲೌಸ್ ಸಿಕ್ಕಿತ್ತು. ಬಟ್ ಇದು ನೋಡಿ ಕಾಂಟ್ರಾಸ್ಟ್ ಬ್ಲೌಸ್ ಇದೆ, ಚೆನ್ನಾಗಿ ಕಾಣಿಸ್ತಿದೆ. ಸ್ಯಾರಿ ಪೂರ್ತಿ ಲೈನ್ಸ್ ಇದೆ, ಅದ್ರ ಮಧ್ಯೆ ಬುಟ್ಟಾಸ್ ಇದೆ, ಆದ್ದರಿಂದ ಅದು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಮತ್ತು ಇದು ಅಷ್ಟೇ, ಇದು ಬಂದು ಮರೂನ್ ಕಲರ್ ಸ್ಯಾರಿ, ಮರೂನ್ಗೆ ಅದಕ್ಕೂ ಕೂಡ ಅಷ್ಟೇ ಕಾಂಟ್ರಾಸ್ಟ್ ಬ್ಲೌಸ್ ಪೀಸ್ ಬರುತ್ತೆ. ಇದು ಅಷ್ಟೇ ಸಿಲ್ವರ್ ಜರಿ ಇರೋದ್ರಿಂದ ನಿಮಗೆ ವೇರಿಂಗಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತೀನಿ. ಇದರಲ್ಲಿ ತುಂಬ ಕಲರ್ಸ್ ಅವೈಲಬಲ್ ಇದೆ. ನಾನು ಒಂದಷ್ಟು ಕಲರ್ಸ್ಗಳನ್ನ, ಪ್ಯಾಟ್ರನ್ಸ್ಗಳನ್ನ ನಿಮಗೆ ತೋರಿಸ್ತೀನಿ. ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು ಅಂತಂದರೆ ಬೇಕಿದ್ದರೆ ನೀವು ಹೋಗಿ ಬೈ ಮಾಡ್ಬೋದು. ಇಲ್ಲಂತೂ ತುಂಬ ಕಲೆಕ್ಷನ್ಸ್ ಬಂದಿದೆ ಅಪ್ಪ ಆಷಾಢ ಆಫರ್ಗೆ.
ಮತ್ತು ಇವರಲ್ಲಿ ಇನ್ನೊಂದು ಏನಪ್ಪ ಹೇಳಬೇಕು ಅಂತಂದರೆ ಆನ್ಲೈನ್ ಕೂಡ ಇದೆ ಇವ್ರದ್ದು. ಇನ್ಸ್ಟಾ, ಫೇಸ್ಬುಕ್, ಯೂಟ್ಯೂಬ್ ಪ್ರತಿಯೊಂದರಲ್ಲೂ ಕೂಡ ಇದ್ದಾರೆ. ಅಲ್ಲೂ ಕೂಡ ನೀವು ಸ್ಕ್ರೀನ್ಶಾಟ್ ಮಾಡಿ ನೀವು ಆನ್ಲೈನಲ್ಲೂ ಕೂಡ ಆರ್ಡರ್ ಮಾಡ್ಕೊಬೋದು. ಆಲ್ ಓವರ್ ಕರ್ನಾಟಕ ನಿಮಗೆ ಆನ್ಲೈನ್ ಫೆಸಿಲಿಟೀಸ್ ಇರುತ್ತೆ ನಿಮಗೆ. ಅವರಂತೂ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಿರ್ತಾರೆ. ಎಲ್ಲರೂ ಆಲ್ಮೋಸ್ಟ್ ಈ ಯುವರಾಜ ಸಿಲ್ಕ್ ಹೌಸ್ ವೀಡಿಯೋಸ್ನ ನೋಡೇ ಇರ್ತೀರ. ಮೇಡಮು ಅಷ್ಟೇ ಅವರು ಕೂಡ ಮೀಟ್ ಮಾಡಿದೆ ನಾನು. ಅವರು ಅಷ್ಟೇ ತುಂಬ ಗುಡ್ ಹಾರ್ಟೆಡ್, ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ನನಗಂತೂ ತುಂಬ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿ ಮಾತಾಡಿಸಿ ನನಗೆ. ನೋಡಿ, ಇದರಲ್ಲಿ ಕಲರ್ಸ್ಗಳನ್ನ ಒಂದಷ್ಟು ತೋರಿಸ್ತಾ ಇದ್ದೀನಿ. ಈ ಸ್ಯಾರಿ ಬಂದು ನಿಮಗೆ 7000 ರುಪೀಸ್ ಬೀಳುತ್ತೆ. ಇದು ಕೂಡ ಅಷ್ಟೇ ಸ್ಯಾರಿ ತುಂಬ ಚೆನ್ನಾಗಿದೆ. ಮತ್ತು ಸೀರೆನೂ ಅಷ್ಟೇ ತುಂಬ ಸಾಫ್ಟಾಗಿದೆ. ಉಡೋದಕ್ಕೂ ಕೂಡ ನೀಟಾಗಿ ಆರಾಮಾಗಿ ಉಡ್ಬೋದು ಅಂತ ಹೇಳ್ತೀನಿ. ಈಗ ಕೆಲವೊಂದು ಸೀರೆಗಳು ಉಡೋದಕ್ಕೆ ಆಗೋದಿಲ್ಲ, ಆ ಥರ ಇರುತ್ತೆ. ಬಟ್ ಇದು ನಾನು ನೋಡಿದ ಪ್ರಕಾರ ಉಡ್ಬೋದು, ಚೆನ್ನಾಗಿತ್ತು. ನೆಕ್ಸ್ಟ್ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಸಾಫ್ಟ್ ಕಾಟನಲ್ಲಿ ಇದು ಸ್ಯಾರೀಸು. ನನಗೆ ಇದ್ರದ್ದು ಫೋಲ್ಡಿಂಗ್ ತುಂಬ ಇಷ್ಟ ಈ ಥರ ಸ್ಯಾರೀಸ್ಗಳು, ಅದಕ್ಕೆ ಆ ಥರ ಮಾಡ್ತಾಯಿದ್ದೆ. ಇದು ಬಂದು ಸ್ಯಾರಿ ಪ್ರೈಸ್ ಬಂದು ನೋಡಿ 1180 ರುಪೀಸು. ಸ್ಯಾರಿ ಇದು ಕಾಟನ್ ಸ್ಯಾರಿ ಆಗಿರೋದ್ರಿಂದ ತುಂಬ ಸಾಫ್ಟಾಗಿದೆ, ಚೆನ್ನಾಗೂ ಇದೆ ಸ್ಯಾರೀಸು. ನೆಕ್ಸ್ಟ್ ನಾನಿಲ್ಲಿ ತೋರಿಸ್ತಾ ಇರೋದು ಬಂದು ಇದು ಕೂಡ ಅಷ್ಟೇ 1180 ರುಪೀಸು. ನಿಮಗೆ 1000, 1300 ಎಲ್ಲ ಇಲ್ಲಿ ತುಂಬ ಸೀರೆಗಳು ಚೆನ್ನಾಗಿದೆ. ಆರ್ಗ್ಯಾನ್ಝಾ ಸ್ಯಾರೀಸ್ ಇರ್ಬೋದು, ಸಾಫ್ಟ್ ಸಿಲ್ಕ್ ಇರ್ಬೋದು, ಅಥವಾ ಡೋಲಾ ಸಿಲ್ಕ್ ಇರ್ಬೋದು, ಪ್ರತಿಯೊಂದು ಸ್ಯಾರೀಸ್ಗಳು ಇಲ್ಲಿದೆ. ಇನ್ನು ಬನಾರಸ್ ಸೀರೆ ಅಂತೂ ಕೇಳೋ ಹಾಗೆ ಇಲ್ಲ. ಬನಾರಸ್ ಸೀರೆ ಬಂದು ನಿಯರ್ಲಿ 2 to 3 years ಆಯಿತು. ಬಟ್ ಅದ್ರ ಮೂವಿಂಗ್ ಕೂಡ ನಿಜವಾಗ್ಲೂ ಹಾಗೇ ಇದೆ. ಅವಾಗ ಎಷ್ಟು ಮೂವಿಂಗ್ ಇತ್ತೋ ಇವಾಗಲೂ ಕೂಡ ಅಷ್ಟೇ ಮೂವಿಂಗಲ್ಲಿದೆ ಬನಾರಸ್ ಸ್ಯಾರೀಸ್ಗಳು. ಅದರಲ್ಲಂತೂ ಒಂದಕ್ಕಿಂತ ಒಂದು ಬನಾರಸ್ ಸೀರೆಗಳಲ್ಲಿ ತುಂಬ ಡಿಫ್ರೆನ್ಸ್ ಬಂದಿದೆ. ಮತ್ತು ಈಗ ಆರ್ಗೆನ್ಜಾ ಸ್ಯಾರಿ ಬಂದಿದೆ, ಜಾರ್ಜೆಟ್ ಸ್ಯಾರೀಸ್, ಈಗಂತೂ ಎಷ್ಟು ಥರ ಸ್ಯಾರೀಸ್ ಬಂದಿದೆ, ಪ್ರತಿಯೊಂದು ಸ್ಯಾರೀಸ್ ಕೂಡ ಸಿಗುತ್ತೆ ಇಲ್ಲಿ ನಿಮಗೆ. ನಾನು ಹಾಗೆ ಸುಮ್ಮನೆ ಒಂದನ್ನು ಹಾಗೆ ವೇರ್ ಮಾಡಿ ನೋಡ್ತಾ ಇದ್ದೆ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ. ಬಟ್ ನನಗೆ ಆ ಕಲರ್ ಇಷ್ಟ, ಬಟ್ ಆಲ್ರೆಡಿ ತೊಗೊಂಡಿರೋದ್ರಿಂದ ಎಷ್ಟು ತೊಗೊಳ್ಳೋದು ಅದೇ ಕಲರ್ ಅಂತ ಹೇಳಿ ತೊಗೊಳ್ಲಿಲ್ಲ ಅದನ್ನು. ಮತ್ತು ಇದು ಕೂಡ ಅಷ್ಟೇ ನಿಮಗೆ ವೆಡ್ಡಿಂಗ್ ಕಲೆಕ್ಷನ್ಸ್ ರೇಂಜಲ್ಲೇ ಬರುತ್ತೆ. ಇದು ಕೂಡ ಅಷ್ಟೇ 2000 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದು ಕೂಡ ಸಿಲ್ಕ್ ಸ್ಯಾರೀಸ್ ಅದರಲ್ಲೇ ಬರುತ್ತೆ ನಿಮಗೆ. ಇದರಲ್ಲೂ ಅಷ್ಟೇ ತುಂಬ ಪ್ಯಾಟ್ರನ್ಸ್ ಮತ್ತು ಬಾರ್ಡರ್ಸ್ಗಳು, ಕಲರ್ಸ್ಗಳು ಅವೈಲಬಲ್ ಇದೆ. ನೋಡಿ, ನಾನು ವಿತ್ ರೇಟ್ ತೋರಿಸ್ತಾ ಇದ್ದೀನಿ ನಿಮಗೆ. 2000 ರುಪೀಸಿಂದ ಸ್ಟಾರ್ಟ್ ಆಗ್ತಿದೆ ಇದು ಕೂಡ ಅಷ್ಟೇ ರೇಂಜು. ನೋಡಿ, ಈ ಸ್ಯಾರಿ ಬಂದು 2300 ರುಪೀಸ್ ಬೀಳುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಇದೊಂದು ಟ್ರೆಂಡಿಂಗಲ್ಲಿದೆ, ಕೆಳಗಡೆ ದೊಡ್ಡ ಬಾರ್ಡ್ರು, ಮೇಲ್ಗಡೆ ಚಿಕ್ಕ ಬಾರ್ಡ್ರು ಅಂತ ಹೇಳಿ ಆ ಪ್ಯಾಟ್ರನಲ್ಲಿ ಬರುತ್ತೆ ಇದು.
ಇನ್ನೇನು ಮದುವೆ ಸೀಸನ್ಗಳು ಸ್ಟಾರ್ಟ್ ಆಗ್ತಿದೆ, ಯಾರ್ಯಾರು ಸೀರೆಗಳನ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಮದುವೆಗೆ ಶಾಪಿಂಗ್ ಮಾಡಬೇಕು ಅಂತಂದರೆ ಒಂದು ಸತಿ ಇಲ್ಲಿಗೆ ವಿಸಿಟ್ ಮಾಡಿ. ನೆಕ್ಸ್ಟ್ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಡೈಲಿ ವೇರ್ ಸ್ಯಾರೀಸ್ಗಳು ಅಥವಾ ಆಫೀಸ್ ವೇರ್ ಅಥವಾ ಯಾರಾದ್ರು ಡೈಲಿ ವೇರ್ ಬೇಕು ಅಂತಂದರೆ ಇದು ತುಂಬ ಕಂಫರ್ಟ್ ಅನಿಸುತ್ತೆ. ಯಾಕೆ ಅಂತಂದರೆ ಇದೆಲ್ಲ ಕಾಟನ್ ಸ್ಯಾರಿಗಳಾಗಿರೋದ್ರಿಂದ ವೇರ್ ಮಾಡಿದಾಗ ನಮಗೆ ತುಂಬ ಕಂಫರ್ಟ್ ಫೀಲ್ ಕೊಡುತ್ತೆ ನಮ್ಗಳಿಗೆ, ತುಂಬ ಚೆನ್ನಾಗೂ ಇರುತ್ತೆ. ಮತ್ತು ಪ್ರೈಸ್ ಕೂಡ ಅಷ್ಟೇ ತುಂಬ ರೀಸನಬಲ್ ಆಗಿದೆ. 300 to 500, 250 ಈ ರೇಂಜಲ್ಲಿದೆ ಸ್ಯಾರೀಸು. ಈ ಥರ ಸ್ಯಾರೀಸ್ಗಳನ್ನ ನಾವು ಡೈಲಿ ವೇರ್ಗೆ ತೊಗೊಬೋದು, ತುಂಬ ಚೆನ್ನಾಗಿದೆ ಸ್ಯಾರೀಸ್ ಮಾತ್ರ. ಕಾಟನ್ ಸ್ಯಾರಿಗಳಂತಂದರೆ ಅದು ವೇರಿಂಗಲ್ಲೇ ಒಂದು ಲುಕ್ ಅಪ್ ಕಾಟನ್ ಸ್ಯಾರೀಸ್ಗಳು ನಿಜವಾಗ್ಲೂ ನನಗಂತೂ. ಇಲ್ಲಿ ನಾನು ನಿಮಗೆ ಡೈಲಿ ವೇರ್ಗೆ ಅಂಥದಕ್ಕೆಲ್ಲ 200ರಿಂದ 600 ತನಕನೂ ಪ್ರತಿಯೊಂದು ಸ್ಯಾರೀಸ್ಗಳನ್ನು ತೋರಿಸಿದ್ದೀನಿ. ಯಾವುದಾದ್ರೂ ಸ್ಯಾರೀಸ್ ಬೇಕು ಅಂತಂದರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಈ ಸ್ಯಾರೀಸ್ಗಳು. ಇದೆಲ್ಲ ಜಸ್ಟ್ 600 ರುಪೀಸ್ ಅಷ್ಟೇ ಸ್ಯಾರೀಸು. ತುಂಬ ಚೆನ್ನಾಗಿದೆ ಸ್ಯಾರೀಸ್ಗಳು. ಅದರಲ್ಲೂ ಡೋಲಾ ಸಿಲ್ಕ್ ಅಂತೂ ಸಕ್ಕದಾಗಿರುತ್ತೆ, ಅದಂತೂ ವೇರಿಂಗಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ತೋರಿಸ್ತಾ ಇರೋದು ಅಷ್ಟೇ ಜಸ್ಟ್ 200 250 ರುಪೀಸ್ ಸ್ಯಾರೀಸ್ಗಳು, ಕಾಟನ್ ಸೀರೆಗಳು. ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕೂಡ ಆಫರಲ್ಲಿದೆ, 250ದು 200 ರುಪೀಸ್, 1000ಗೆ 5 ಪೀಸಸ್ ಆಫರ್ ಇದೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ 1000 ರುಪೀಸ್ಗೆ 5 ಪೀಸಸ್. ಈಗ ಆಷಾಢ ಸೇಲ್, ಆಷಾಢ ಆಫರ್ ನಡೀತಾ ಇದೆ. ಬೇಕು ಅಂತಂದರೆ ನೀವು ಅದರಲ್ಲೂ ಯಾವುದಾದ್ರೂ ಕಲರ್ ನೀವು ಸೆಲೆಕ್ಟ್ ಮಾಡ್ಕೊಬೋದು. 1000ಗೆ 5 ಪೀಸಸ್ ಅವೈಲೇಬಲ್ ಇದೆ ನೋಡಿ. ಇದು ಸ್ಯಾರಿ ನಾನು ಜಸ್ಟ್ ಹಾಗೆ ವೇರ್ ಮಾಡಿ ನೋಡಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನನಗಂತೂ ತುಂಬ ಇಷ್ಟ ಆಯಿತು ಈ ಸ್ಯಾರಿ. ನನಗಂತೂ ನಾವು ಹೆಣ್ಮಕ್ಳು ಬಿಡಿ, ಎಷ್ಟು ಸೀರೆ ಇದ್ರೂ ಅಂಗಡಿಗೆ ಹೋದಾಗ ಈ ಸೀರೆ ಚೆನ್ನಾಗಿದೆ, ಆ ಸೀರೆ ಚೆನ್ನಾಗಿದೆ ಅಂತ ಅನ್ನಿಸ್ತಾನೆ ಇರುತ್ತೆ ನಮ್ಗಳಿಗಂತೂ. ಇದು ಕೂಡ ಅಷ್ಟೇ ನಿಮಗೆ 400-450ನಲ್ಲಿ ನೆಕ್ಸ್ಟ್ ರೇಂಜ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಕೂಡ ಅಷ್ಟೇ ಫ್ಲವರ್ ಪ್ರಿಂಟಿಂಗಲ್ಲಿ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇಲ್ಲಿ ನಿಮಗೆ ಇದು ಕೂಡ ವೆಡ್ಡಿಂಗ್ ಕಲೆಕ್ಷನ್ಸಲ್ಲೇ ಬರುತ್ತೆ. ಯಾರಿಗಾದರೂ ರಿಟರ್ನ್ ಗಿಫ್ಟ್ ಕೊಡಬೇಕು ಈಗ ವರಮಹಾಲಕ್ಷ್ಮಿ ಟೈಮಲ್ಲಿ ಅಂತಂದರೆ ಬಾರ್ಡರ್ ವೈಸ್ ಅಂತೂ ತುಂಬ ಗ್ರ್ಯಾಂಡಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಅವುಗಳು ಕೂಡ ಅಷ್ಟೇ 700 750 ರುಪೀಸಲ್ಲೆಲ್ಲ ತುಂಬ ಚೆನ್ನಾಗಿದೆ ಸ್ಯಾರೀಸ್ಗಳು. ನಿಮ್ಗೆ ಅದು ಮಾತ್ರ ಅಲ್ಲದೆ ನಿಮಗೆ ಇಲ್ಲಿ ಫ್ಯಾನ್ಸಿ ಸ್ಯಾರೀಸ್ ಕೂಡ ಅವೈಲೇಬಲ್ ಇದೆ. ನಿಮಗೆ ಪಾರ್ಟಿ ವೇರ್ಗಳು ಬೇಕಿತ್ತು ಅಂತಂದರೆ ಆ ಸ್ಯಾರೀಸ್ಗಳು ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಇದೆಲ್ಲ ಪಾರ್ಟಿ ವೇರ್ ಸ್ಯಾರೀಸ್ಗಳು ನೋಡಿ. ಇದೆಲ್ಲ ಚೆನ್ನಾಗಿದೆ ಅಲ್ವಾ? ಆಮೇಲೆ ಇದೆಲ್ಲ ಮೇಲೆ ಸಣ್ಣ ಸ್ಟೋನ್ ವರ್ಕ್ ಇದೆ. ನಿಮಗೆ ಪಾರ್ಟೀಸ್ಗಳಲ್ಲಿ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ನೀವು ವೇರ್ ಮಾಡಿದಾಗ ಇದು. ಮತ್ತು ನಿಮಗೆ ಇಲ್ಲಿ ಡ್ರೆಸ್ ಮೆಟೀರಿಯಲ್ಗಳು ಅಥವಾ ಟಾಪ್ಸ್ಗಳಿರ್ಬೋದು ಅಥವಾ ಸೆಟ್ಸ್ಗಳಿರ್ಬೋದು, ನೈಟಿಗಳಿರ್ಬೋದು, ಪ್ರತಿಯೊಂದು ಕೂಡ ಇದೆ. ಹಾಗೆ ಜಸ್ಟ್ ನನ್ನ ತಂಗಿ ಒಂದೆರಡು ಡ್ರೆಸ್ಗಳನ್ನ ಕೂಡ ನೋಡ್ತಾ ಇದ್ಲು, ಯಾವ್ದು ಚೆನ್ನಾಗಿದೆ ಅಂತ ಹೇಳಿ. ಆಮೇಲೆ ನಿಮಗೆ ಇಲ್ಲಿ ಕಾಟನ್ ಡ್ರೆಸ್ಗಳು ಕೂಡ ಇದೆ. ಕಾಟನಲ್ಲಿ ತುಂಬ ಚೆನ್ನಾಗಿತ್ತು ಡ್ರೆಸ್ ಸೆಟ್ಗಳು. ಕಾಟನ್ ಅವಳಿಗೂ ಕೂಡ ಅಷ್ಟೇ ಕಾಟನ್ ಸೆಟ್ ತುಂಬ ಇಷ್ಟ ಆಯಿತು ಅವಳಿಗೂ ಕೂಡ.
ಅದಕ್ಕೆ ಕೂಡ ಒಂದು ಸ್ವಲ್ಪ ಡ್ರೆಸ್ಗಳು ಕೂಡ ನೋಡ್ತಾ ಇದ್ವಿ, ಚೆನ್ನಾಗಿತ್ತು ಅಂತ ಹೇಳಿ. ಅದರಲ್ಲೂ ಈ ಟಾಪ್ ಅಂತೂ ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ, ಇವ್ರುಗಳು ಎಷ್ಟು ನಗ್ನಗ್ತಾ ನಮಗೆ ತೋರಿಸ್ತಾರೆ ಅಂತ ಹೇಳಿ. ನನಗೆ ಅದೊಂದು ತುಂಬ ಇಷ್ಟ ಆಯ್ತಪ್ಪ ಇವರಲ್ಲಿ ನನಗಂತೂ. ನೋಡಿ, ಈ ಟಾಪ್ ಒಳಗೆ ಚೆನ್ನಾಗಿ ಕಾಣಿಸ್ತಿದ್ದಲ್ವ, ನಾನು ಅದೇ ಹೇಳ್ತಿದ್ದೆ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಬಟ್ ಅವಳು ಬ್ಲ್ಯಾಕ್ ಬೇಡ ಅಂತ ಹೇಳ್ತಾ ಇದ್ಲು. ನಾನು ಪರವಾಗಿಲ್ಲ, ಬ್ಲ್ಯಾಕ್ ಆದರೆ ಏನು, ಬ್ಲ್ಯಾಕ್ ಚೆನ್ನಾಗೇ ಕಾಣಿಸ್ತಿದೆ ತಗೋ ಅಂತ ಹೇಳ್ತಾ ಇದ್ದೆ ಅವಳಿಗೆ. ಇದೆಲ್ಲ ನೋಡಿ ಡ್ರೆಸ್ಸು ಸೆಟ್ಗಳು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇದೆಲ್ಲ ನಿಮಗೆ ಪ್ರೈಸ್ ಬಂದು 850, 800, 1100, 1200 ಈ ರೇಂಜಲ್ಲೆಲ್ಲ ಇದೆ. ಇದು ಅಷ್ಟೇ ಆಫೀಸ್ ವೇರ್ಗೆ ಆರಾಮಾಗಿ ತೊಗೊಬೋದು, ತುಂಬ ಚೆನ್ನಾಗಿದೆ ಕ್ವಾಲಿಟೀಸ್ ಬಂದು. ಪ್ರೈಸ್ ಕೂಡ ಅಷ್ಟೇ ರೀಸನಬಲ್ ಆಗಿತ್ತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ದೊಂದಷ್ಟು ಇನ್ಫಾರ್ಮೇಷನ್ ಕೆಲವೊಬ್ಬರಿಗೆ ಯೂಸ್ ಆಗಿದೆ, ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ರೀತಿ ವ್ಲಾಗ್ ಬೇಕು ಅನ್ನೋದು ಕೂಡ ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you for watching. Next ವ್ಲಾಗಲ್ಲಿ ಸಿಗೋಣ.